ಅದ್ಭುತವಾದ ಕ್ಯಾಚ್ ಹಿಡಿದು ಎಲ್ಲರಿಗೆ ಶಾಕ್ ಕೊಟ್ಟ Nitish Kumar Reddy. India versus West Indies second ಇನ್ನಿಂಗ್ಸಲ್ಲಿ West Indies ತಂಡ ಬ್ಯಾಟಿಂಗ್ ಆಡೋದಕ್ಕೆ ಬಂದರು. ಚಂದ್ರಪಾಲ್ ಅವರು ಜಸ್ಟ್ ಬ್ಯಾಟ್ನ ಹಿಂಗೆ ತಿರುಗಿಸಿದ್ರು ಅಷ್ಟೇ ಗುರು, ನಿತೀಶ್ ಕುಮಾರ್ ರೆಡ್ಡಿ ಅವರು ಎಗರಿ ಕ್ಯಾಚನ್ನು ಹಿಡಿದ್ರು. ಫ್ಲೈಯಿಂಗ್ ಕ್ಯಾಚ್ ಅಂತ ಹೇಳ್ಬೋದು, ಸ್ಟನ್ನಿಂಗ್ ಕ್ಯಾಚ್, ಅದ್ಭುತವಾದ ಕ್ಯಾಚನ್ನು ಹಿಡಿದಿದ್ದಾರೆ. ನಿತೀಶ್ ಕುಮಾರ್ ರೆಡ್ಡಿ ಅವರ ಕ್ಯಾಚಿಂಗ್ ಸ್ಕಿಲ್ಸ್ ಅಂತೂ ಸೈಕಾಗೆ ಇದೆ ಗುರು. ಸಿರಾಜ್ ಅವರ ಬೌಲಿಂಗ್ಗೆ ಚಂದ್ರಪಾಲ್ ಅವರು ಜಸ್ಟ್ ಲೆಗ್ ಸೈಡ್ ಹೊಡಿತಾರೆ ಅಷ್ಟೇ, ನಿತೀಶ್ ಕುಮಾರ್ ರೆಡ್ಡಿ ಅವರು ಗ್ರ್ಯಾಬ್ ಮಾಡ್ತಾರೆ. ವೆಸ್ಟ್ ಇಂಡೀಸ್ ತಂಡ ಫಸ್ಟ್ ವಿಕೆಟ್ನ ಕಳ್ಕೊತಾರೆ. ನಿತೀಶ್ ಕುಮಾರ್ ರೆಡ್ಡಿ ಅವರ ಕ್ಯಾಚ್ ಅಂತೂ ಔಟ್ಸ್ಟ್ಯಾಂಡಿಂಗ್ ಆಗಿತ್ತು. ಸದ್ಯಕ್ಕೆ ವೆಸ್ಟ್ ಇಂಡೀಸ್ ತಂಡ ಐದು ವಿಕೆಟ್ಗಳನ್ನು ಒಪ್ಪಿಸಿದ್ದಾರೆ. ಟೀಮ್ ಇಂಡಿಯಾ ತಂಡ ಬಲಿಷ್ಠವಾಗಿ ಕಾಣಿಸ್ತಿದೆ. ಇವತ್ತೇ ಮ್ಯಾಚ್ ಮುಗಿಯೋ ರೀತಿ ಕಾಣಿಸ್ತಿದೆ. ವೆಸ್ಟ್ ಇಂಡೀಸ್ ತುಕಾಲಿ ತಂಡ ಅಂತ ಮತ್ತೆ ಪ್ರೂವ್ ಮಾಡ್ತಾ ಇದ್ದಾರೆ ಟೆಸ್ಟ್ ಕ್ರಿಕೆಟಲ್ಲಿ. ಟಿ ಟ್ವೆಂಟಿಯಲ್ಲಿ ಸ್ಟ್ರಾಂಗ್ ಇರ್ಬೋದು, ಟೆಸ್ಟ್ ಕ್ರಿಕೆಟಲ್ಲಿ ವೀಕು. ಟೀಮ್ ಇಂಡಿಯಾ ತಂಡದ ಪರ ಕೆ ಎಲ್ ರಾಹುಲ್, ಜುರೇಲ್, ಜಡೇಜಾ ಮೂರು ಜನ ಕೂಡ ಸೆಂಚುರಿನ ಬಾರಿಸ್ತಾರೆ ಫಸ್ಟ್ ಇನ್ನಿಂಗ್ಸಲ್ಲಿ. ಸೆಕೆಂಡ್ ಇನ್ನಿಂಗ್ಸಲ್ಲಿ ವೆಸ್ಟ್ ಇಂಡೀಸ್ ತಂಡ ಮಕಾಡೆ ಮಲ್ಲಿಕೊಂಡಿದೆ. ಟೀಮ್ ಇಂಡಿಯಾಗೆ ಇವತ್ತು ಜಯ ಬೇರೆ ಸಿಗೋದಂತೂ ಕನ್ಫರ್ಮ್. ನಿತೀಶ್ ಕುಮಾರ್ ರೆಡ್ಡಿ ಕ್ಯಾಚ್ ಬಗ್ಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.